ನಮಸ್ಕಾರ. ಮಳೆಗಾಲದಲ್ಲಿ ಹಳ್ಳಿಗಾಡಿನಲ್ಲಿ ಕೆಲವೊಂದು ವಸ್ತುಗಳು ದಂಡಿಯಾಗಿ ನಮಗೆ ಸಿಗುತ್ತವೆ, ಅಂದರೆ ತಿನ್ನುವಂಥ ವಸ್ತುಗಳು. ಇದು ಅದರಲ್ಲಿ ಒಂದು. ಇದಕ್ಕೆ ನಾಯಿಕೊಡೆ ಅಂತಾರೆ ಅಥವಾ ಅಣಬೆ ಅಂತಾರೆ. ಹಾಗಂತ ಎಲ್ಲ ಅಣಬೆನೂ ತಿನ್ನೋದಕ್ಕೆ ಬರೋದಿಲ್ಲ. ಇದು ಬಿಳಿ ಅಣಬೆ, ಇದು ತಿನ್ನಲಿಕ್ಕಾಗ್ತದೆ. ಹಾಗಾಗಿ ಇದರದೊಂದು ಈಸಿ ಸ್ಪೆಷಲ್ ರೆಸಿಪಿ ಮಾಡಿ ತೋರಿಸ್ತೇನೆ, ಓಕೆನಾ? ಬನ್ನಿ ಇದರ ರೆಸಿಪಿ ಮಾಡೋಣ. ಮೊದಲಿಗೆ ಇದನ್ನು ತೊಳ್ಕೊಳ್ಳೋಣ, ಓಕೆ? ಇದನ್ನು ಒಂದೊಂದಾಗಿ ಎಳೆ ಎಳೆಯಾಗಿ ತೊಳೆದಿದ್ದೇನೆ ನಾನು ನೀಟಾಗಿ. ಇದನ್ನು ಮಣ್ಣೆಲ್ಲ ಇರ್ತದಲ್ಲ, ಅದಕ್ಕೋಸ್ಕರ. ಓಕೆ, ನೋಡಿ, ಇದನ್ನು ತೊಳೆದು ಕ್ಲೀನ್ ಆಯಿತು. ಇವಾಗ ನಾವು ಒಂಚೂರು ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕಿವುಚಿ ನೀರು ಮಾಡಿ ಇಟ್ಕೊಳ್ಳೋಣ ಇದರದ್ದು. ಓಕೆ, ಆಮೇಲೆ ಒಂದು ತವ ತಗೊಂಡು ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ. ಆಮೇಲೆ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಕೊಚ್ಚಿಟ್ಕೊಂಡಿದ್ದೆ. ಇದನ್ನು ಈ ಥರ ಫ್ರೈ ಮಾಡಬೇಕು ನೋಡಿ. ಇದು ಇಷ್ಟೇ ಆದರೆ ಸಾಕು, ಜಾಸ್ತಿ ಬ್ರೌನ್ ಆಗಬೇಕು ಅಂತೇನಿಲ್ಲ. ಅರ್ಧ ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಆಮೇಲೆ ಖಾರಕ್ಕೆ ಮೆಣಸಿನ ಹುಡಿ ಒಂದು 1/4 ಟೀ ಸ್ಪೂನ್ ಸಾಕು, ಜಾಸ್ತಿ ಬೇಡ. ಒಂದು 3/4 ಚಮಚ ಕೊತ್ತಂಬರಿ ಹುಡಿ, ಇಷ್ಟೇ ಸಾಕು ಇದಕ್ಕೆ. ಓಕೆ, ಬೇರೆ ಏನು ಐಟಮ್ ಹಾಕಲಿಕ್ಕಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಬಿಟ್ಕೊಳ್ಳೋ ತನಕ ಇದನ್ನು ಫ್ರೈ ಮಾಡುವ. ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈಗ ಇದಕ್ಕೆ ಕಿವುಚಿಕೊಂಡ ಹುಣಸೆ ಹಣ್ಣಿನ ನೀರನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 2 to 3 minutes ಇದನ್ನು ಚೆನ್ನಾಗಿ ಕುದಿಸೋಣ. ಓಕೆ, ನೋಡಿ ಇವಾಗ ಚೆನ್ನಾಗಿ ಕುದ್ದು ಮತ್ತು ಎಣ್ಣೆ ಬಿಟ್ಕೊಂಡಿದೆ. ಇವಾಗ ತೊಳೆದಿಟ್ಟುಕೊಂಡ ಈ ನಾಯಿಕೊಡೆ ಮಶ್ರೂಮನ್ನು ಹಾಕಿ ಒಂದು 3/4 ಟೀ ಸ್ಪೂನು ಉಪ್ಪು ಸಾಕು ಇದಕ್ಕೆ. ಆಮೇಲೆ ಇದಕ್ಕೆ ನೀರೇನು ಹಾಕೋದು ಬೇಡ, ಇದು ತನ್ನಂತಾನೇ ನೀರು ಬಿಟ್ಕೊಳ್ತದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಲಿಡ್ಡನ್ನು ಕವರ್ ಮಾಡಿ ಇಟ್ಕೊಳ್ಳೋಣ. ಒಂದು 5 ನಿಮಿಷ ಇದನ್ನು ಬೇಯಿಸೋಣ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಓಕೆ, ನೋಡಿ ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಇವಾಗ ರೆಡಿಯಾಗಿದೆ. ಬನ್ನಿ ತಟ್ಟೆಯಲ್ಲಿ ಅನ್ನ ಹಾಕಿ. ಈ ಅಣಬೆ ಬುತ್ತಿ ಅಂತ ಹೇಳ್ತೇವೆ ನಾವು ಇದಕ್ಕೆ. ಇದನ್ನು ಬಟ್ಲಿಗೆ ಹಾಕಿ ಚೆನ್ನಾಗಿ ಕಲಸಿಕೊಂಡು ಊಟ ಮಾಡುವ ಅಂತ. ಬಾಯಲ್ಲಿ ನೀರು ಬರ್ತಾ ಇದೆ, ಹೇಗೆ ಆಗಿದೆ ನೋಡುವ. ಓಕೆನಾ? ನೋಡುವಾಗ ಚೆಂದ ಕಾಣ್ತಾ ಉಂಟು, ನೋಡುವ. ಸೂಪರ್ ಯಮ್ಮಿ. ನಿಮಗೆ ಈ ಥರದ ಅಣಬೆ ಸಿಗದೇ ಇದ್ದಲ್ಲಿ ನೀವು ನಾರ್ಮಲ್ ಅಂಗಡಿಲಿ ಸಿಗೋ ಮಶ್ರೂಮ್ಸ್ ಸಹ ಯೂಸ್ ಮಾಡ್ಬೋದು, ಓಕೆನಾ? ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದಲ್ಲಿ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾದಲ್ಲಿ ಫಾಲೋ ಮಾಡಿ. Thanks for watching. Bye.